ಏನ್ರಿ?
ಏನ?
ಏನಿಲ್ಲ ಬಿಡ್ರಿ ಅದು.
ಏನಿಲ್ಲ
ರೀ.
ಏನೇ?
ಒಂದ್ ಏನೋ ಹೇಳ್ತಿರ್ತೀನಿ, ಹಂಗ ಓಡೆ ಹೋಗ್ತಿರಪ್ಪ ಒಳಗೆ. ಏನಂತ ಕಡ ಗನಂದರಿ ಕೆಲ್ಸ ಐತೆ ಏನೋ ನಿಮ್ದತ್ತಾಗ?
ಅಲ್ಲ, ನಿಂದೆಂತದ ತಿಂಡಿ ಏನ್ ಹೇಳು?
ಯಾಕ ನಮ್ಮವ್ವ ಒಂದು 15 ದಿನ ಆತಪ್ಪ, ಯಾಕ ಏನ್ ಸುದ್ದಿ ಇಲ್ಲ, ಈ ಕಡೆ ಬಂದೇ ಇಲ್ಲಪ್ಪ. ಏನ ಎತ್ತ ಒಂಚೂರು ಒಂಚೂರು ಅಡ್ಡಾಡ್ಕೊಂತ ಹೊಲ ಕಡೆ ಹೋಗಿರ್ತೀರಲ್ಲ, ಸ್ವಲ್ಪ ಅಲ್ಲಿ ಹೋಗಿ ನೋಡ್ರಿ. ಯಾಕ ಏನ ಒಟ್ಟ ಆರಾಮದಾಳ ಇಲ್ಲ ಒಟ್ಟ? ನನಗೆ ಹೋಗ್ಬೇಕಂದೆ ಮಳಿ ಒಂದ್ ಹತ್ತಿ ಕೆಟ್ಟ ಕೆಸರು ಆ ಕಡೆ. ಅಯ್ಯೋ ನನಗೆ ರಜ್ಜಾಗ ಒಂದಿಟ್ಟ ಹೋದ್ನಿ ಅಂದ್ರೆ ಕಾಲ್ಗಿ ಜರ್ ಬಿದ್ನಿ ಅಂದ್ರೆ ಎತ್ತಾಗರ ಚಪ್ಪಿ ಗಿಪ್ಪಿ ಹೊಳಕ್ ತಂದ್ರ ಆಮ್ಯಾಗ ಕುಂತಲ್ಲೇ ಮಾಡಾಕು ಬಾಳೆ ಆದಿತ್ತು. ಅದಕ್ಕೆ ನಂಗೆ ಹೋಗಕ್ ಆಗವಲ್ತ. ಒಟ್ ನೀವ ನೋಡ್ರಿ.
ನೋಡು ನೋಡು, ಎಷ್ಟು ಹಂಡ ಬೆರ್ಕಿದಿ ನೋಡ್ ನೀನು. ನನ್ನ ಕಾಲು ಉಳುಕಿದ್ರ ನನ್ನ ಚೆಪ್ಪಿ ಉಳುಕಿದ್ರ ನಡಿತಿತ್ತು ನಿನಗ, ನಿಂದು ಉಳುಕಬಾರ್ದಲ್ಲ.
ಹಂಗಲ್ರಿ, ನೀವು ಹೊಲಕ್ ಹೋಗೇ ಹೋಗಿರಲ್ಲ 20 ಸಲ, ಅದಕ್ಕೆ ಹೇಳಿದೆ. ನಾ ಹೋಕೇನ ನಾನು ನೀವು ಹೋಗೋ ಹೊತ್ನೆ ಹಂಗ ಒಂದಿಟ್ಟು ನೋಡ್ರಿ ಅಂತಂದೆ. ಫೋನ್ ಹಚ್ಚಿದೆಪ್ಪ, ಯಾಕ ಫೋನ್ ಎಬ್ಸಿಲ್ಲ ಅದಕ್ಕೆ. ಶಾಂತವಾ
ತ ತ ನಿಮ್ಮವ್ ಸಾವ ಇಲ್ಲ ಬಿಡ್ಲೆ.
ಎದಕ್ಕೆ ಹಂಗಂದ ನೀವು ಸುಮ್ಮನಿರ್ರಿ. ಯವ್ವ ಬಾಬೆ ಒಳಗ್ ಬಾ, ಬಾ ಬಾ ಮೆಲ್ಲಕ್ ಬಾ, ಸೊಕಾಸ್ ಬಾ.
ಬಾವಿ ಸಕಾಸ್ ಬಾ. ಹೋ ಹೋ, ಬಗಲ ಕೈಯಾಗ ಎತ್ಕೊಂಬರೋ ನಿಮ್ಮ.
ನಿಮ್ಮವನ್ನ ಎತ್ಕೊಂಬರ್ಲಿ, ನಮ್ಮವನ್ನ ಎತ್ಕೊಂಬರ್ಬೇಕು, ಗಟ್ಟದಾಳಕ್ಕೆ ನಡಿತೈತಿ. ಸುಮ್ಮನಿರ್ರಿ. ಶಾಂತವಾ ಶಾಂತವಾ, ನಾ ಬದುಕಬಾರ್ದ, ನಾ ಬದುಕಬಾರ್ದ ಶಾಂತವಾ, ನಾ ಬದುಕಲೇಬಾರ್ದ ಅನ್ಸಾಕತ್ತೈತ್ ನೋಡು.
ನಮಗೂ ಅನ್ಸಾಕತ್ತೈತಿ, ಆದ್ರೆ ಏನ್ ಮಾಡಕತ್ರಿ ಅತ್ತಿಯಾರ ಅಂದ ತಕ್ಷಣ ಈಗ ಆಗ್ಬಿಡ್ತತೆ.
ಸುಮ್ಮನಿರ್ರಿ, ನಿಮ್ದೇ ನಿಗ್ರತಗ ಮಾತಾಡಕತ್ತಾಗತ್ತಾಗ ಸುಮ್ಮನಿರ್ರಿ. ತಗ ಏನ ಹೇಳಕತ್ತಾಳ ನಮ್ಮ, ಸುಮ್ಮನಿರ್ರಿ. ನಿನ್ ಗಂಡ ಹಿಂಗ್ಯಾಕ್ ಮಾಡ್ತತೆ ಯವ್ವ? ಹಿಂಗಾಗಿ ನಾ ನಿಮ್ಮ ಮನೆ ಬರೋದಿಲ್ಲ ತಗ. ನೋಡು ಮಾತಾಡೋದು, ನಾ ಏನ್ ತ್ರಾಸ ಕೊಟ್ಟಿದ್ದೆ ನೋಡಿ ನಿನ್ ಗಂಡಗ.
ಹಂಗ ರೀ ಅತ್ತಿಯಾರ, ತಲೆ ಕೆಡಿಸ್ಕೊಡ್ರಿ. ಹಂಗ ತಮಾಷೆ ನಕಲಿ ಮಾಡಿದ್ನಪ್ಪ, ಇದಕ್ಕೆಲ್ಲ ಸೀರಿಯಸ್ ಆಕರನ. ಆ ದೇವ್ರೆ, ನಕಲಿ ಮಾಡಿದ್ದ. ಅಯ್ಯೋ 1000 ವರ್ಷ ಬದುಕ್ರಿಪ್ಪ, ಯಾರು ಬೇಡ ಅಂತಾರೆ ನಿಮ್ಗೆ? ಅಯ್ಯೋ ದೇವ್ರೇ.
ಯವ್ವ ನಿಮ್ಮ ಮೊದಲು ಕುಂದ್ರು, ಒಟ್ಟು ಕುಡಿಯಾಕ ತಿನ್ನಾಕ ಏನಾರ ತರ್ತೇನೆ ಕುಂದ್ರು.
ಪಾಪ ಮನ್ಯಾಗ ಕುಡ್ದು ಬಂದ್ರಿ ಅತ್ತಿಯಾರ.
ಸುಮ್ಮನಿರ್ರಿ, ಇದಕ್ಕೇನ ಬಂದಿದ್ದ ಹೌದು, ಸುಮ್ಮನಿರ್ರಿ. ಅತ್ತ ತೆರೆ ಹಿಡ್ಸಾಕತ್ತ ಕಾಲರ ಬೀಳೇನ?
ಈ ನೆಪದಾಗರ ಒಮ್ಮೆರ ಬೀಳ್ಲಿ ಕಾಲು.
ಯವ್ವ ಯವ್ವ ಯವ್ವ, ಇಲ್ಲಿ ಒಂಥರ ನಿಗ್ರ, ಅಲ್ಲಿ ಒಂಥರ ನಿಗ್ರ. ನನಗೆ ಎಲ್ಲಿ ಇರೋದ ಬಂದಿಲ್ಲ ಒಟ್ಟ. ಏನನ ಒಟ್ಟ ನನಗೆ ನೆಮ್ಮದಿ ಅನ್ನೋದ ದೇವರು ಕೊಡ್ಲಿಲ್ಲವ ಯವ್ವ. ಯವ್ವ ಉಲ್ಲಾಳ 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 ಯವ್ವ ಉಲ್ಲಾಳ. ಹಂಗ ಇದು ನನ್ನ ಗಂಡ ಇದನ್ನ ಕಟ್ಕೊಂಡು ಏನ್ ಮಾಡ್ಬೇಕು ಹೇಳಿ, ನನ್ನ ಬಾಳೆ ಬೆಂಗಡಿಗೆ ಎದ್ದತಿ. ಎದ್ರ ಸಂಬಂಧ ಯವ್ವ ಹಿಂಗ್ಯಾಕೆ ಮಾತಾಡಕತ್ತಿ? ಇಷ್ಟ್ಯಾಕೆ ಬೇಸರಾಗಿ ನೀನು? ಹ್ಮ್ ಮತ್ತಿನ್ನೇನ ಯವ್ವ, ಇನ್ನೂ ಈ ಕಣ್ಣಿಲೆ ಏನೇನ್ ನೋಡ್ಬೇಕಂತ ದೇವ್ರು ನನ್ನ ಉಳ್ಸ್ಯಾನ ಏನಾತಾಗ? ಅಲ್ಲ ಮನ್ಯಾಗ ಏನ್ ನಡ್ದೈತಿ ಗೊತ್ತ ನಿನಗ? ನೀ ಅಂತೂ ಕರಿ ಬರೋದ ಬಿಟ್ಟಿ ಬಿಡು. ಎಲ್ಲಿ ಬರ್ತೀವಿ ನೀನ್ ಸೊಸಿ ಬಾಯಿ ಬಂದಂಗ ಮಾತಾಡ್ತಾಳ ಅತ್ತಾಗ. ನನ್ಗಂತೂ ಅತ್ತಾಗ ಬರಾಕ ಮನ್ಸಿಲ್ದಂಗ ಆಗ್ಬಿಟ್ಟತಿ. ಯಾವಾಗ ಬಂದ್ರು ಅತಿ ಸಸ್ತಿಯಾರ ಜಗಳನ ಇರ್ತೈತಿ. ಹಂಗಾಗಿ ಬೇಡ ಬೇಡ ಯಾವ್ದು ಎದ್ಲಗಟ್ಟ ಅನ್ನಂಗ ಆಗ್ಬಿಟ್ಟತ್ತಾಗ. ಈಗೇನ ಹೇಳಂತದ ಏನಾತಂತ ಕೇಳ್ತೀವ ನೀನು? ಅಯ್ಯೋ ದೇವ್ರೇ, ಅದೈತಲ್ಲ ಇವ ಬೆಂಡ್ಲಿ ಬಿಡಾಡಿ ಸೊಸಿ ಥು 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 ಥು, ಹೆಣ ಎತ್ಲಿ ಅದಕ್ಕೆ ಏನ ಬಂದತೆ ಏನ ಅದಕ್ಕೆ ಹೇಳಬಾರ್ದು ಬಿಡು ಅದನ್ನ ಮತ್ತೆ. ಹಂಗೈತಿ ಈಗ ಬಾಳೆ. ಯಾಕೆ ಬೇ ಏನಾತು? ಕುಡಿತೈತೆ ರಾತ್ರಿ. ಹ್ಞೂ ಗಂಡ ಹೆಂಡತಿ ಕೂಡೆ ಸೇರೆ ಕುಡಿತಾವ ಯವ್ವ. ಹ್ಞೂ ಸೇರೆ ಕುಡಿತಾವ, ಅದು ಹೆಂಡ್ತಿನೂ ಕುಡಿತೈತಿ.
ಏ ಯವ್ವ, ಏನು ಹೇಳಕತ್ತೀವಿ? ಯಾರ್ದು ನೋಡಿ ಏನು ಹೇಳಕತ್ತಿ ನೀನು? ಏ, ನನಗೇನು ಅರಳು ಮರಳು ಅಂತ ಮಾಡಿಯೇನ? ಈ ಬಾಡೆ ಬಂದತ್ ನೋಡಿದ್ ನನ್ನ ಜೋಡಿ. ಹ್ಞೂ, ಕೇಳು, ಇದನ್ನ ಕೇಳು.
ಹೌದಾ ಯಕ್ಕ, ಹೌದು. ನನಗೂ ರಾತ್ರಿನ ಸುದ್ದಿ ಗೊತ್ತಾತು. ಹೆಂಗೆ ಗೊತ್ತಾತಂದ್ರೆ ಹೆಂಗಂದ್ರೆ ಅದು ಬಾಯು ಬಾಯಿ ನಡೆದಿತ್ತ. ಆಮೇಲೆ ಆಕಿ ಬಂದು ಕುಡಿದ ನಿಷೇಧಾಗ ಅತ್ತಿಗೆ ಮಗ ಏನೇನೋ ಒದರ್ಕೊಂತ ನಿಂತಿದ್ಲಪ್ಪ. ಅವಾಗ ಈಕಿ ಇದ್ಲಲ್ಲ, ಮಾತು ಕೇಳಿಸ್ಕೊಂಡು ಬಂದು ನನಗೆ ಹೇಳಿದ್ಲು. ಖರೇನ ಅಣ್ಣನ್ನು ಕೇಳಿದೆ, ಹೌದು ಅಂದ ಅವನು. ಅತ್ತಿಗೆಮ್ಮಂತ್ರು ಭಾರಿ ಬೇಜಾರಾಗ್ಯಾಳಂತೆ.
ಅಯ್ಯೋ ದೇವ್ರಿ, ಏನು ಮಾನ ಮರ್ಯಾದೆ ಇಲ್ಲದ ಸೊಸಿ ಸಿಕ್ಕಿಬಿಡ್ತಿದೆ. ಏನ ಅವ್ರ ಕೂಡ ಜಗಳ ಮಾಡ್ತಾಳ, ಆತ ಹೋತ್ ಬಿಡ ಅಂತ ನಾನು ಸುಮ್ಮನಾಗಿದ್ದೆ. ತೀರಾ ಚೀ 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 ಚೀ, ಇವೆಲ್ಲ ಯಾಕೆ ಮಾಡ್ಬೇಕಂತೆ ನಾನು ಅತ್ತಾಗ. ಗಂಡು ಮಕ್ಕಳು ಮಾಡೋದನ್ನ ನೀವು ಮಾಡ್ಕೊಂತ ಕುಂತ್ರೆ ಏನು ಬೆಲೆ ಉಳಿತು? ನನ್ನಂತೂ ಕಂಡ್ರೆ ಸೇರಂಗಿಲ್ಲ. ಏನೋ ಹೋಗ್ಲಿ ಬಿಡತ್ತ, ತಾತವರ ಚಂದದಾರಲ್ಲ ಅಂತ ನಾ ಅನ್ಕೊಂಡ್ರೆ ಈಗ ಯುವಕರ ನಡುವೆನೇ ಇಂಥದ್ದು ಬಂತನ.
ಅಯ್ಯೋ, ಯಾರನ್ನ ಕಂಡ್ರೆ ಸೇರ್ತಾಳೆ ಹೇಳು, ಯಾರನ್ನ ಕಂಡ್ರು ಅಷ್ಟೇ. ನಾನು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಆದ್ರೆ ಅತ್ತಿಗೆಮ್ಮ ಹೇಳೋದೇನು ಸುಳ್ಳಲ್ಲ, ಹಿಂಗೆ ತೀರ ಮನುಷ್ಯ ಮಾಡೋದಂದ್ರೆ ಐತನ ಇಲ್ಲ ಅದಕ್ಕೆ ಏನಾರ.
ಥೋ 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 ಥೋ. ಅಲ್ಲ, ಗಂಡುಗಳು ಕುಡಿದ್ರೆ ತಡ್ಕೊಳಕ್ಕಾಗಲ್ಲ. ಇನ್ನು ಇದು ನಮ್ದು ಕುಡಿತೈತಲ್ಲ, ಇಲ್ಲಿ ನಮ್ದು ಕುಡ್ದು ಓಲಾಡ್ತೈತಲ್ಲ. ಇನ್ನು ಹೆಂಡ್ತಿಯಾರು ಕುಡಿಯಾಕತ್ರ ಎಲ್ಲಾರ ಕಾಲ ಉಳಿತೈತೇನೆ ಹೇಳಂಗಾರ ನೋಡೋಣ.
ಇದ್ಯೋಯೋ ನಿಮ್ಮ ಅಕ್ಕ ಮೈಕೈ ನೋವು ಮೈಕೈ ನೋವು ಅಂತಿರ್ತಾಳಪ್ಪ. ಒಂದ್ ದಿನಕ್ಕರ ಒಂದ್ ತಟ್ ತಗ ಮೈಕೈ ನೋವು ಅಂತಿರ್ತೀಯಲ್ಲ, ಒಂಚೂರು ಆರಾಮಕತಿ ತಗೋ ತಗೋ ಅಂದ್ರೆ ಒಟ್ಟ ತಗೊಳೋದಿಲ್ಲ. ಇದು ಇಂಥದೈತಿ ನೋಡ್ದೇನ ಆಕೆ ಎಷ್ಟು ಫಾಸ್ಟ್ ಅದಾಳ, ಅದಕ್ಕೆ ಓದಿರ್ಬೇಕು ಅನ್ನೋದು ನೋಡು.
ಹಾ, ದಿನಾ 100 ರೂಪಾಯಿ ನಿಮಗೆ ಹೊಂದ್ಸದ ರಗಡಾಗೈತಿ. ಇನ್ ದಿನ ಒಂದ್ 100 ರೂಪಾಯಿ ನನಗೆ ಬೇರೆ ಹೊಂದಿಸ್ತಾನ ತಡಿ ಮಗ. ಸುಮ್ಕುಂದರಿ ಆಸೈ ತಟ್ ತಗೋಬೇಕಂತ. ಇನ್ನೊಂದ್ಸಲ ತಟ್ ತಗೋ ಅಂದ್ರೆ ಈಸಾನ ಹಾಕ್ತಾನ ತಟಗ, ತಲೆ ಕೆಟ್ಟ ಹೋಗೈತ್ ನನಗಂತೂ ಅತ್ತಾಗ. ಆಕೆ ಮಾಡೋದು ಚಲೋ ಅಂತ. ಮನಿಗ್ ಬಂದ್ ಸೊಸಿ ಹಿಂಗ್ ಕುಡಿಯಾಕತ್ರ ಚಲೋ ನಿಮ್ಗೆ.
ಏ ಪಾರಿನ್ಯಾಗದು ಕುಡಿತಾರ್ಲಿ, ಹುಡುಗಿಯರು ಕುಡಿತಾರ ಹುಡುಗರು ಕುಡಿತಾರ, ಅದೆಲ್ಲ ಕಾಮನ್ ಗೊತ್ತನ. ನೀವು ಅನ್ಎಜುಕೇಟೆಡ್, ನಿಮಗೆ ಗೊತ್ತಿಲ್ಲ.
ಅದು ಪಾರಿನ್, ಇದು ಅಮೇರಿಕ ಅಲ್ಲ ಏನ, ಇದು ಭಾರತ ದೇಶ. ಇಲ್ಲಿ ಅದನ್ನ ಮಾಡ್ಕೊ ಕುಂದಿರ್ತಾರನ?
ಕೆಲವು ಕಡೆ ಕುಡಿತಾರ, ಸುಮ್ಮನಿರ್ಲೆ ಓಲೆ ತಗ ಮಾವ ಸುಮ್ಮನಿರ. ಎಲ್ಲರೂ ಕುಡಿತಾರ ಅಂದ್ರೆ ಇಲ್ಲಿ ಮಾಡಕ್ಕಾಕತ್ತೆ ನಮ್ಮ ಹಳ್ಳ್ಯಾಗ ಅದು. ಇದು ಏನು ಹೊಸ್ದಾಗಿ ಕಲ್ತತಿ ಏನೋ, ನಾಳೆ ಏನಾರು ಹೊರಬಿತ್ತಂದ್ರೆ ಇದು ಅಯ್ಯೋ ಭಾರಿ ಅಸಹ್ಯಕ.
ಅಲ್ಲ, ಒಂದ್ ಮಾತು ಅವ್ರ ಅವ್ರಿಗೆ ಹೇಳು, ಹಿಂಗ್ ಮಾಡ್ತಾರ ನೋಡ್ರಿ, ಇದು ಸರಿಯಲ್ಲ ಅಂತೇಳಿ.
ಅಯ್ಯೋ ಅವ್ರವ್ವ ಅವ್ರಪ್ಪರಿಗೆಲ್ಲ ಗೊತ್ತೈತೆ ಅಂತ ಬಿಡಕ, ಅವರೆಲ್ಲ ಗೊತ್ತಿದ್ದೆ ಒಬ್ರಿಗೊಬ್ರು ಶಾಮೀಲಾಗ್ಯಾರ ಗೊತ್ತನು.
ಓಹೋ ಹೌದಾ? ಚಿ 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 ಚಿ, ಏನಂತೇಳಿ ಮಾಡ್ತಾವ ಏನಪ್ಪ ಇವತ್ತಾಗ. ಅಸಹ್ಯ ಕೆಟ್ಟ ಅಸಹ್ಯ. ಅಲ್ಲ, ಒಬ್ರಿಗೊಬ್ರು ಗೊತ್ತೈತಂತ. ತೂ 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 ತೂ, ನಾ ಇಂಥದೆಲ್ಲಿ ಕಂಡಿರ್ಲಿಲ್ಲ ಬಿಡು. ಯವ್ವ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ್ರ ಅತ್ತಿ ಸುಸಿ ಏನಾರ ಜಗಳ ಮಾಡ್ಕೊಂಡು ಏನಾರ ಮಾಡ್ಕೊಳ್ಳಿ, ನೀ ನಡಕ್ ಹೋಗಕ್ ಹೋಗ್ಬೇಡ, ಮಾತಾಡಕ್ ಹೋಗ್ಬೇಡ. ನಿನ್ ಪಾಡಿ ನೀ ಒಟ್ಟು ಏನಾರ ಅಡಿಗೆ ಮಾಡಿರ್ತಾರಲ್ಲ, ನಿನ್ ಪಾಡಿ ನಿಂಗೆ ಹೇಳ್ತಿರ್ತೈತೆ ಅದು ಉಣ್ಣು, ಆರಾಮಾಗಿರು. ಇಲ್ಲ ಅಲ್ಲಿ ಒಲ್ಲೆ ಇರಕ ಅಂತಂದ್ರೆ ಇಲ್ಲಿರು ಆರಾಮಾಗಿ.
ಇಲ್ಲಿ ಒಳ್ಳೆ ಆರಾಮರ ಇರಾಕ ಮನ್ಸು ಬರಂಗಿಲ್ಲ ಅಂದ್ರೆ ಅಲ್ಲಿರ್ರಿ.
ಸುಮ್ಮನಿರ್ರಿ. ಏ ಯವ್ವ, ಇಲ್ಲಿ ಇರ್ಬೇಕಂದ್ರ ಯವ್ವ ನಿನ್ನ ಗಂಡಂದು ದೊಡ್ಡ ನಿಗ್ರ, ನಿಮ್ಮ ಅತ್ತಿದೊಂಥರ ಕಾಟ. 2 ಮಿನಿಟ್ಗೊಮ್ಮೆ ಮರ್ತು ಮರ್ತು ನೀವ್ಯಾರು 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 ಅಂತ ಕೇಳ್ತಾರೆ. ಹೋಗತ್ತ ಎಲ್ಲಿರಕೋಲಿ. ಏನ್ ಮಾಡ್ತೀವಿ, ಎಲ್ಲ ನನ್ನ ಕರ್ಮ.
ನೋಡಿಕಿನ್ನ ನಿಮ್ಮವಾದ್ರೂ ಇರ್ಬೋದು, ನಮ್ಮವಾದ್ರೂ ಇರ್ಬಾರ್ದನ?
ಯಪ್ಪ ಏರ್ರಿ, ಯಾರು ಬೇಡ ಅಂದಾರ ನಿಮ್ಗೆ? ಅಂದಂಗೆ ಯವ್ವ, ನಿಮ್ಗೊಂದು ವಿಚಾರ ಹೇಳ್ಬೇಕಿತ್ತು. ನಮ್ಮ ಜ್ಯೋತಿದು ಜಾತಕ ಮೊನ್ನೆ ಇದು ಮಾಡಿದ್ರ ಅದೇನೋ ಕುಜುದೋಷ ಅಂತ ಬಂದೈತಿ ಹಾಕಿದ್ರಾಗ. ಅದು ಹಂಗಿರೋದಕ್ಕೆ, ಏನದ ಕುಜುದೋಷ ಅಂತ ಇರೋದಕ್ಕೆ ಒಂಚೂರು ಯಾವ ಪೂಜೆ ಪುನಸ್ಕಾರ ಎಲ್ಲ ಹೇಳ್ಯಾರ, ಅವೆಲ್ಲ ಮಾಡಿಸ್ಬೇಕಂತವ ಈಗ. ಹೌದಾ? ಹ್ಞೂ, ಮಾಡಿಸುವ ಮಾಡಿಸು. ಅವು ಏನೇನದಾವೆಲ್ಲ ಪೂಜೆ ಪುನಸ್ಕಾರ ಮಾಡ್ಸವ್ನ ಏನ ಅಂದ್ರೆ ಆರಾಮಾಗಿರ್ತಾರೆ. ಯಾಕಂದ್ರೆ ಅವು ಇಂಥವೆಲ್ಲ ದೋಷ ಪಾಶ ಇದ್ದಾಗ ನಿವಾರಣೆ ಮಾಡಿಬಿಡ್ಬೇಕು, ಹಂಗ ಇಟ್ಕೊಂಡು ಕುಂದ್ರಬಾರ್ದು ಅವನ್ನ. ಹ್ಞೂ ಬೇವ, ಅದೇ ನಾನು ಅದೇ ಲೆಕ್ಕದಾಗ ಅದೇನಿ. ನಾಡ್ದು ಹೇಳ್ಯಾರ ಸೋಮವಾರ ದಿನ ಪೂಜೆನ. ನೀ ಆತಂದ್ರೆ ನೀನು ಬಾವಿ, ಗುಡಿ ಕಡೆನೇ ಐತ್ ಪೂಜೆ. ಹ್ಞೂ ಹ್ಞೂ ಆತು ತಗೋರವ, ಬರ್ತೇನಂತ. ಅಲ್ಲ, ನೀನು ರೂಮಿಗೆ ಬರ್ತೀನಿ ಅಂದಿದ್ದಿ, ಬರ್ಲೇ ಇಲ್ಲ. ಅಯ್ಯೋ, ಎಲ್ಲಿ ಬರ್ತೀಯ? <laughs> ನಮ್ಮವ್ವ ಬಂದಿರಂತ ಹೇಳಾಳ ಗೊತ್ತನ, ಅದೇ ನನಗೆ ಎಷ್ಟು ಖುಷಿ ಆಗೈತೆ ಗೊತ್ತನ. ಹೌದಾ, ಒಳ್ಳೇದಾತ್ ಬಿಡ. ಅಲ್ಲ, ಮತ್ತೆ ಹೋಗುದಕ್ಕಿ ಈಕಿ ಮದ್ವೆ ಮುಗಿಸ್ಕೊಂಡ ಹೋಗು. ಮದ್ವೆ ಇಟ್ಕೊಂಡು ಹೋದ್ರೆ ಮತ್ತೆ ಅಲ್ಲಿಂದ ಪುರ್ಸತ್ತಿಂದ ಓಡ್ ಬರ್ಬೇಕು. ಏನ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಏನ್ ಸ್ವಲ್ಪ ದೂರ ಆಕತ್ತ? ಅದಕ್ಕೆ ಹಂಗಿದ್ರು ಬಸ್ ಫ್ರೀ ಐತಲ್ಲ, ಬಂದ್ರಾತ ಅಂತ. ಮದ್ವೆ ಮುಗಿಸ್ಕೊಂಡು ಹೋಗ್ಲಾ? ಈಗ ಹೋಗ್ಬಿಡ್ತಿದ್ನಲ್ಲ. ಬೇಡ, ಮತ್ ನಾವು ಆ ಕಡೆ ನೀವು ಈ ಕಡೆ, ಬೇಡ ಬೇಡ, ಮದ್ವೆ ಮುಗಿಸ್ಕೊಂಡು ಆರಾಮಾಗಿ ಹೋಗು. ಇನ್ನು ಕಾಲೇಜಲ್ಲಿ ಇದಕ್ಕೆಲ್ಲ ಬರಲ್ಲನ, ಇನ್ನು ಕೆಲಸ ಬೇಕಾದಷ್ಟು ಇರ್ತಾವು. ಅಲ್ಲ, ನಿಮ್ಮ ತಮ್ಮನ ಹೆಂಡತಿ ಏನು ಅನ್ನಂಗಿಲ್ಲ ನೀನು ಹೋಗಿದ್ರ? ಇಲ್ಲ ಇಲ್ಲ, ಪಾಪ ಅಷ್ಟು ಫ್ರೆಂಡ್ಲಿ ಅದಾಳ ಗೊತ್ತನ, ಏನು ಅನ್ನಲ್ಲ. ಅದು ಅಲ್ಲದೆ ನಮ್ಮ ತಮ್ಮ ಮತ್ತೆ ಆಕಿ ಇಬ್ರು ಸೇರಿ ಒಂದು ಇದು ಏನದು ಡ್ರೈ ಫ್ರೂಟ್ಸ್ದು ಶಾಪ್ ಓಪನ್ ಮಾಡ್ಯಾರ. ಹೌದಾ, ಚಲೋ ಆತಲ್ಲ. ಹ್ಞೂ ಅವನವ ಚಲೋ ಆತ, ಪುಣ್ಯಕ್ಕೆ ದೇವ್ರು ಅದೊಂದು ಒಳ್ಳೇದು ಮಾಡ್ಯಾನ. ನನ್ನಿಂದ ಎಷ್ಟು ಸಾಲ ಆಗಿತ್ತು ಅವ್ರಿಗೆ. ಕಡೆಗೂ ಹೊಲ ಮಾರಿ ಹೆಂಗೆಂಗೋ ಒಟ್ಟು ಸಾಲ ಒಂದು ಹರ್ಕೊಂಡ್ರು. ಒಳ್ಳೇದಾಗ್ಲಿ. ನಾನು ದುಡಿತೀನಲ್ಲ ಈಗ, ತಿಂಗಳ ತಿಂಗಳ ನಮ್ಮ ಅವ್ವನ ಕೈಯಾಗ ರೊಕ್ಕ ಕೊಟ್ಟು ಆ ಸಾಲ ಎಲ್ಲ ಪೂರ್ತಿ ಎಷ್ಟು ನನ್ನ ಸಲುವಾಗಿ ಮಾಡಿದ್ರಲ್ಲ ಅದೆಲ್ಲದನ್ನು ತೀರಿಸ್ತೇನೆ. ನಮ್ಮ ಅವ್ವನಪ್ಪನ ಚೆನ್ನಾಗಿ ನೋಡ್ಕೊತೇನೆ. ನನ್ನಿಂದ ದೊಡ್ಡ ತಪ್ಪಾಗಿತ್ತು. ಅಲ್ಲ, ಮತ್ತೆ ಮದುವೆ ಬಗ್ಗೆ ಏನು ಯೋಚನೆ ಮಾಡಂಗಿಲ್ಲ ಈಗ ಸದ್ಯಕ್ಕೆ? ನೋ ಚಾನ್ಸ್. ಮದ್ವೆಗಿದ್ವಿ ಎಲ್ಲ ಏನೂ ಇಲ್ಲ. ಆರಾಮಾಗಿ ಫಸ್ಟ್ ಆರಾಮಾಗಿ ನಾ ಸಾಲ ತೀರಿಸ್ಕೋಬೇಕು, ನಮ್ಮ ಅವನಪ್ಪನ ಚಲೋ ನೋಡ್ಕೋಬೇಕು. ಯಾವ ಮದ್ವೆಗಿದ್ವಿ ನಂಗೆ ಆಗ ಮೂಡೇ ಇಲ್ಲ ಬಿಡ, ಮದುವೆ ಆಗಕ್ಕೆ ಮನಸ್ಸು ಇಲ್ಲ. ಹೌದು, ನಿಂಗೆ ಮೋಸ ಮಾಡ್ದವ ಸುನೀಲ್ ಅದೇ ಊರಾಗದಾನಂತಿ. ಈಗ ನೀನು ಅಲ್ಲೇ ಹೋಗಿರ್ತಿ, ಒಬ್ರಿಗೊಬ್ರು ಬೆಟ್ಟಕ್ಕಿರೇನಲ್ಲ. ಆದ್ರೆ ಆಗ್ಲಿ, ಏನು ಮಾಡೋಕ್ಕಾಕತಿ? ಬೆಟ್ಟ ಆದ್ರೆ ಅವ್ನ ಮುಖ ಬೇಕಲ್ಲ ನನ್ನ ಮುಖ ನೋಡಕ. ಮದುವೆ ಮಾಡ್ಕೊಂಬಂದಾನಂತೆ ಯಾವ್ದೋ ಹುಡುಗಿನ ಮದುವೆ ಮಾಡ್ಕೊಂಬಂದಾನಂತ. ಚಾನ್ಸ್ ಬಿಡು. ಗಂಡ್ಮಕ್ಳಿಗೆ ಏನೇ ಏನೇ ತಪ್ಪಾದ್ರೂ ಪಟ್ಟನ ಹುಡುಗಿಯರು ಸಿಕ್ಬಿಡ್ತಾರೆ. ಈ ಹುಡುಗಿಯರಿಗೆ ತೊಂದರೆ ನೋಡು. ಅದೇನೋ ಇಂಜಿನಿಯರ್ ಅದಾಳಂತೆ, ಲವ್ ಮ್ಯಾರೇಜ್ ಮಾಡ್ಕೊಂಡಂತೆ, ಈ ಓಡ್ ಬಂದ್ಲಂತೆ, ಇಲ್ಲೇ ಮದುವೆ ಅದು ಮಾಡಿದ್ರು ಅಂತ ಸುದ್ದಿ. ಆಕಿ ಎಷ್ಟ್ರ ಮಟ್ಟಿಗೆ ಇವ್ರ ಮನೆಗೆ ಇದ್ದು ಬಾಳೆ ಮಾಡ್ತಾಳೆ ಬಿಡ. ಓಡ್ ಬಂದಕ್ಕಿ ತಂದೆ ತಾಯಿನ ಬಿಟ್ಟು ಇವ್ರ ಮನ್ಯಾಗ ಏನು ಒಟ್ಟ ಮೊನ್ನೆ ಒಂದ್ಸಲ ಹೋದಾಗ ಸುದ್ದಿ ಗೊತ್ತಾತು, ಮನ್ಯಾಗ ಬರೀ ಜಗಳ ಮಾಡ್ತಾಳ, ಸರಿ ಇರಲ್ಲ, ಒಬ್ರಿಗೊಬ್ರಿಗೆ ಆಗ ಬರಲ್ಲ ಅಂತೇನ ಕಿವಿಗೆ ಬಿತ್ತು ಅಷ್ಟೇ ಅದ. ಮತ್ತೆ ಈಗ ಅವ್ರವ್ರು ನೋಡಿ ಮಾಡಿದ್ರೆ ಒಬ್ರಿಗೊಬ್ರು ಅನ್ಸರ್ಸ್ಕೊಂತಿದ್ರ. ನಾನು ನೋಡ್ದಕ್ಕೆಲ್ಲ ನೀನ ಬಂದಕ್ಕೆ ಅಂತನ ಅವ್ರ ಆಕಿ ಅತ್ತೆ ಅಂತಾಳ. ಮೊದ್ಲ ಬಜಾರಿ ಅದಾಳ ಆಕಿ, ಯಾರು ಅನ್ಸ್ಕೊಂಡಿರ್ತಾರೆ ಹೇಳು? ಅದ್ರಾಗೂ ದುಡಿತಾಳ ಅಂತಂದ್ರೆ ಆಕಿನೂ ಸ್ಯಾಲ್ರಿ ಬರ್ತಿರ್ತೈತಿ, ಆಕಿ ನಿನಗೆ ಯಾಕೆ ನಾನು ಬಗ್ಲಿ ಅಂತಾಳ. ಸರಿ ಬರ್ರಿ, ಟೈಮ್ ಆಯ್ತು, ಹಾಸ್ಟೆಲ್ ಊಟ ಮಾಡಿ ಬರಂಬ.
ಏನ್ರಿ ಆ ರಾಟಿ ಯಾಕ ನೋಡ್ರಿ ಒಂಚೂರು ದಾರ್ ಕಟ್ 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 ಆಗಾಕತೈತಿ, ತಲಿ ಕೆಟ್ಟ ಹೋತಪ್ಪ ಆತಗ.
ಒಂದ ಸಮನ ರಾಟಿಗೆ ಒಂದು ತಟಕು ಪುರ್ಸತ್ತಿಲ್ದಂಗ ಹೊಲ್ದಿದ್ದ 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 ಮಾಡಿದ್ರೆ ರಾಟಿಯರ ಏನು ಮಾಡ್ಬೇಕದು? ಅದಕ್ಕೂ ಒಂಚೂರಾರ ನೀ ಬಿಡ್ಬೇಕಾ ಪುರ್ಸತ್ ಒಂದು ಈಟ್ರ, ಮತ್ತೆ ಹಿಂಗಾಗಿ ಹಿಂಗೆ ಆಗದದು.
ಅಲ್ರಿ ರಾಟಿನ ಪುರ್ಸತ್ ಬಿಟ್ಕೊಂಡ್ ಕುಂದ್ರಾಕತ್ತೆ ಇಲ್ಲಿ ಮಾಡೋ ಕೆಲಸ ಬಿಟ್ಟು. ಹೊಲಿ ಭಾಳ ಅದಾವ್ರಿ, ಒಂಚೂರು ಏನಾಗೈತೆ ನೋಡ, ದಾರ್ ಗೀರ್ ಏನಾದ್ರು ಇದಾಗೈತೆ ಏನೋ ಒಂಚೂರು ನೋಡ್ರಿ, ಒಂಚೂರು ಚೂಜ್ ಮಂಡಾಗೈತೆ ಏನಾಗೈತೆ. ಆ ಅದ್ರದ್ದು ಸ್ಕ್ರೂ ಡ್ರೈವರ್ ಅಲ್ಲೇ ಇಟ್ಟ ನೋಡ್ರಿ, ಒಂಚೂರು ಬಿಚ್ಚಿ ನೋಡ್ರಿ.
ಆತಾತ್ ನೋಡ್ತೀನಿ ನೋಡ್ತೀನಿ, ನನಗೆ ಚಲೋ ತಂಗ ಚಾ ಮಾಡ್ಕೊಡು. ಅಂದ್ರೆ ಮತ್ತೆ ನೋಡಕ್ಕೆ ನಾ ಇಲ್ಲ ಅಂದ್ರೆ ನೋಡೋದಿಲ್ಲ.
ಆತಪ್ಪ ಆತ್, ನೋಡ್ತೀನಿ ಮಾಡ್ಕೊಡ್ತೀನಿ ತಡ್ರಿ. ಬೆಳಗ್ಗಿಂದ ಒಂದು 3 ಸಲ ಮಾಡ್ಕೊಟ್ಟಿನಿ, ಮತ್ತು ಚಾ ಅಂತೀರಿ. ಆತ್ ಮಾಡಿ, ಈ ಸಲ ಮತ್ತೆ ಕೇಳಿದ್ರೆ ನಾ ಕೊಡಂಗಿಲ್ಲ. ಚಾ ಕುಡ್ದು ಸೀದಾ ಹೋಗಿ ಏನಾಗೈತೆ ಒಂಚೂರು ನೋಡ್ಬೇಕೇನು.
ಹ್ಞೂ ಆತ್ ನೋಡ್ತೀನಿ. ಅಂದಂಗ ಗಿರ್ಜಿ, ಇವತ್ತು ಹೊಲದ ಕಡೆ ಹೋಗಿದ್ದಿಲ್ಲ, ಅದ್ನೇನು ಅದನ್ನ ಸೈಟ್ ಮಾಡ್ಯಾರಲ್ಲ, ನೋಡಂಗಿಲ್ಲ ಬಿಡು, ಪೂರ ಬದಲಾಯಿಸ್ಬಿಟ್ಟತಿ ಎಲ್ಲ.
ಹೌದಾ? ಎಷ್ಟು ದಿನ ಆತ್ರಿ ನಾನಂತ್ರ ಅದನ್ನ ಯಾವಾಗ ಅವ್ರು KHBR ತಗೊಂಡಾರ ಅವಾಗಿಂದ ಆ ಕಡೆ ಹೋಗೇ ಇಲ್ಲ. ಒಂಚೂರು ನೋಡ್ಬೇಕಾಗೈತಪ್ಪ ಏನಾಗೈತೆ ಅಂತೇಳಿ.
ಇವತ್ತು ಸಂಜೆ ಹೋಗಂತ ತಗೋ, ಅಡ್ಡಾಡ್ಕೊಂತ ಬಾ. ಮನ್ಯಾಗಾರ ಏನು ಕೆಲ್ಸ ಇರ್ತತಿ? ಯಾವಾಗ ಸೊಸಿ ಇದ್ದಾಗೂ ಹಂಗ ಅಂತಿದ್ದಿ, ಈಗ ಏನಿಲ್ದಾಗೂ ಹಿಂಗ ಅಂತಿ.
ಖುಷಿ ಅಂದಿದ್ದಕ್ಕೆ ನೆನ್ಪಾತ್ ನೋಡ್ರಿ, ಅಲ್ಲ ಒಟ್ಟೆ ಯಾಕೆ ಫೋನ್ ಹಚ್ಚಿಲ್ಲ ನೋಡ್ರಿ.
ಹೌದಾ? ಅವ್ರವು ಮಾಡೋ ಸಗಣಿ ತಿನ್ನೋ ಕೆಲ್ಸಕ್ಕೆ ಈಕಿ ಬಿಟ್ರೆ ನಾವೇನ್ ಮಾಡ್ಬೇಕು? ನಾವೇನಕ್ಕೆ ಏನು ಬಿಡು ಅಂದಿಲ್ಲಪ್ಪ.
ಆದ್ರೂ ನೀವು ಹೋಗಿ ಹೇಳ್ಬಾರ್ದಾಗಿತ್ತು ಬಿಡ್ರಿ, ಆಕಿಗೆ ಏನೋ ಸಿಟ್ಟು ಬಂದಂಗ ಐತಿ.
ಸಿಟ್ಟು ಯಾಕೆ ಬರ್ಬೇಕು? ಅವ್ರವು ಮಾಡೋದ ಸಗಣಿ ತಿನ್ನೋ ಕೆಲಸ ಸಿಟ್ಟು ಯಾಕೆ ಬರ್ಬೇಕು ಅದಕ್ಕೆ? ಹೋಗ ಮರೆ, ನೀ ಚಾ ಮಾಡ್ಕೊಂಬರೋದು. ಫೋನ್ ಹಚ್ಚಲಿಲ್ಲ ಅಂದ್ರೆ ಹಚ್ಚಲಿಲ್ಲ, ಫೋನ್ಗೋಸ್ಕರ ಇಲ್ಲಿ ಯಾರು ಕಾಯ್ಕೊಂತೇನು ಕೂತಿಲ್ಲ. ಸೊ ಅತ್ತಿ ಬೇಕು ಮಾವು ಬೇಕು ಅನ್ನೋದಿತ್ತಂದ್ರೆ ಹಸ್ತಾಳ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಇವನು ಏನು ಹಚ್ಚಿದಂಗೆ ಕಾಣುವಲ್ಲ, ಏನು ಸಿಟ್ಟು ಗಿಟ್ಟ ಏನ ಏನತ್ತಾಗ ಬಂದಂದ್ರೆ ಮೊದಲು ಕೇಳ್ತೇನೆ, ಫೋನ್ ಹಚ್ಚಿದ್ದಿಲ್ಲಪ್ಪ ಅಂತೇಳಿ. ಹಿಂಗ ಮಾಡ್ಕೊಂತೊಂಡ್ರೆ ಸಣ್ಣ ಇಟ್ಟಿರ್ತಾವ ಅವು, ಅವೇ ದೊಡ್ಡ ಅಕ್ಕವು.